Hi friends, welcome back to my YouTube channel. ಇಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲ ಪನ್ನ ನಿನ್ನೊಂದುಲ್ಲ. ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪುಲೆ ಪನೊಂದು ಇನ್ನಿತ ವೀಡಿಯೋ ಶುರು ಮಲ್ತೊಂದುಲ್ಲ. ಉಂದು ಎಂಕುಲು ಬೊಂಬಾಯಿಡ್ದ್ ಪೋಯೆತ ಐತ ಮನದನ್ಯ ಮನದನ್ಯತ ಐತ ಮನದನಿದ ಕೆಲಸದ ವೀಡಿಯೋ ಪಂಡ ಮದ್ಮೆಗೆ ಹೆಚ್ಚ ದಿನ ಇತ್ತಿಜಿ, ಖಾಲಿ ಒಂಜಿ ರಡ್ಡ್ ದಿನ ಇತ್ತಂಡು. ಐಕ ಅಮ್ಮಲ ಎಂಕುಲು ಪೂರ ಸೇರ್ದ್ ಅಂಬಿ ಅರ್ತೊಂದುಲ್ಲ. ಮದ್ಮೆದ ಇಲ್ಲ್ ಪಂಡಿ ಬೊಕ್ಕ ನಿಕ್ಲೆ ಗೊತ್ತಿಪ್ಪು ಏತ್ ಕೆಲಸ ಮಲ್ತುಂಡಲ ಕಮ್ಮಿಯೇ ಅವು ಅತ್ತನ ತೋಜೊಂದು ಇಪ್ಪುಂಡು. ಅಂಚ ಅಂಬಿ ಅಡ್ಪರ ಮಾತೆರ್ಲ ಸೇರ್ದಿತ್ತೆ ಎಂಕುಲು ಮೂಜಿ ಜನ ಪಂಡ ಅಮ್ಮ ಅಮ್ಮ ಬೊಕ್ಕ ಎನ್ನ ಮೆಗ್ದಿನಕ್ಲು ಯಾನ್ ಅಕುಲು ರಡ್ಡ್ ಜನ ತೋಜೊಂದಿಜ್ಜೆರ್ ದಾಯೆ ಪಂಡ ಒರ್ತಿ ಅಂಬಿ ಕಲತ್ ಕೊರೊಂದಿತ್ತಲ್ ಬೊಕ್ಕ ಅಕುಲು ವೀಡಿಯೋ ಬತ್ತಿತ್ತಿಜೆರ್. ಅಂಚ ಉಂದು ಎನ್ನ ಲಾಸ್ಟ್ದ ಮೆಗ್ದಿಲ್ಲತೆ ಆಲ್ ವೀಡಿಯೋ ಮಲ್ತೊಂದಿತ್ತನು. ಅಂಚ ಬೊಕ್ಕ ಎಂಕ್ಲೆನ ಮಲ್ಲ ಜಾಲತೆ ಐಕ್ ಒರ್ತಿರ್ ನಿಮ್ಮಿ ಅಡ್ಪರ ಅಂದ್ ಐಕ್ ಮೂಜಿ ಜನ ಸೇರಣ ಒಂತೆ ಈಸಿಲ ಆಪುಂಡು. ಬೊಕ್ಕ ಏನ ಪಂಡ ಎಂಕ ಸರಿ ಕಟ್ಟೊಂದು ಅಮ್ಮ ಅಂಬಿ ಅಡ್ತಲೆಕ ಎಂಕ್ ಬರ್ಪುಜಿ ಅಂಬಿ ಅಡ್ಪರ ಮಸ್ತ್ ಮಣ್ಣು ಪೂರ ಉಂಡತೆ ಐಟ್ ಆತ್ ಎಂಕ್ ಆವೊಂದಿತ್ತಿಜಿ. ಐಕ್ ಅಮ್ಮ ಒಂತೆ ಒಂತೆ ಹೆಲ್ಪ್ ಮಲ್ತೊಂದಿತ್ತೆರ್. ಪಂಡ ಅಮ್ಮ ಮಲ್ತೊಂದಿತ್ತೆರ್, ಅಮ್ಮಗೆ ಯಾನ್ ಹೆಲ್ಪ್ ಮಲ್ತೊಂದಿತ್ತೆ, ಅಮ್ಮ ಹೆಲ್ಪ್ ಮಲ್ತೊಂದಿತ್ತೆ ಪನೊಂದುಲ್ಲೆ. ಅಂಚ
ಕೋಡೆ ಬಯ್ಯಡ್ ಅಂಬಿ ಪೂರ ಅಡ್ಪರ ಇತ್ತುಂಡು. ಅವು ಮೆಗ್ದಿ ವೀಡಿಯೋ ಮಲ್ತೋಲು. ಅಂಚ ಕೋಡೆ ಅರ್ತದ ಆಂಡ್ತಲೆ ಯಶು ತೋಜೊಂದಿತ್ತೆ ಜಾಲ ಮಸ್ತ್ ಮಲ್ಲ ಜಾಲತೆ ಸಾಕಾದ್ ಬೋದಿತ್ತುಂಡು ಎಡ್ಮಾಂಟ ಮುಟ್ಟ ಆದಿತ್ತುಂಡು. ಪಂಡ ಮೂಜಿ ನಾಲ್ ಜನ ಸೇರ್ದು ಕೆಲಸ ಮಲ್ತದು ಅಮ್ಮ ಒರ್ತಿ ಅಂಡ ರಡ್ಡ್ ದಿನ ಆಪುಂಡು. ಅಂಚ ಇತ್ತೆ ಇಲ್ಲದ ಪೈಂಟ್ ಆವೊಂದುಂಡು. ಪೈಂಟ್ ಪಂಡ ಪೂರ ಕೊರ್ತುಂಡು, ಬಾಕಿಲು ಪೈಂಟ್ ಆವೊಂದುಂಡು. ಮೂಲು ಅಮ್ಮ ಕೊರೊಂದುಲ್ಲೆರ್. ಆ ಪೈಂಟ್ ಖಾಲಿ ಆದಿತ್ತುಂಡು. ಐರ್ದ್ ಬೊಕ್ಕ ಕೂಡ ಕನತ್ತದು ಪಂಡ ಕೊರೊಂದುಲ್ಲೆರ್. ಬೊಕ್ಕ ಎಂಕುಲು ಪೈಂಟ್ಗ್ ಪಿದಯದ ಜನ ಪನ್ಪುಜ ಇಲ್ಲದಕ್ಲು ಮಾತ ಸೇರ್ದೆ ಕೆಲಸ ಮಲ್ಪುನು. ಏನ ಕೆಲಸ ಇತ್ತುಂಡಲ ಹೆಚ್ಚು ಎಂಕುಲು ಪಿದಯದಕ್ಲೆನ ಪಿದಯದಕ್ಲೆನ ಹೆಚ್ಚ ಲೆಪ್ಪುಜ ಪೈಂಟಿಂಗ್ ಆಡ್ ದುಂಬುರ್ದು ಬೊಕ್ಕಲ ಎನ್ನ ಮದ್ಮೆಗೆ ಎನ್ನ ಮೆಗ್ದಿನ ಮದ್ಮೆಗೆ ಏರೆಗ್ಲ ಆಡಿ ಇತ್ತುಂಡಲ ಎಂಕುಲು ಇಲ್ಲದಕ್ಲು ಅಮ್ಮ ಪೊಪ್ಪ ಎಂಕುಲು ಮೂಜಿ ಜನ ಮೆಗ್ದಿ ಬಲಿನಕ್ಲು ಸೇರ್ದೆ ಮಲ್ಪುನು. ಅವು ದುಂಬುರ್ದು ಬೊಕ್ಕಲ ಎಂಕ್ಲೆನ ಪೊಪ್ಪಲ ಅಮ್ಮನ ಕಲ್ಪದೀತೇರ್ ದಾದ ಪಂಡ ಹೆಚ್ಚ ಏರೆಗ್ಲ ಪಿದಯರ್ದ್ ಡಿಪೆಂಡ್ ಆರ ಬುಡ್ಪುಜೆರ್. ನಮ್ಮನ ಕೆಲಸ ನಮ್ಮನೆ ಮಲ್ತ ನೋಡೊಂದು. ಅಂಚ ಅಮ್ಮ ಮೂಲು ಪೈಂಟ್ದ ಕೆಲಸ ಮಲ್ತೊಂದುಲ್ಲೆರ್, ಪೊಪ್ಪ ಮೂಲು ಸಿಮೆಂಟ್ದ ಕೆಲಸ ಮಲ್ತೊಂದುಲ್ಲೆರ್. ಮದ್ಮೆ ದಿನ ಇಜ್ಜಿ ನನ ಐಕೋಸ್ಕರ ಪೊಪ್ಪನ ಕೆಲಸ ಶುರು ಆತುಂಡು. ನರೇನನ ಕನಾರ ಪೋಯೆರ್. ಮೂಲು ಬೆಂದಿರ್ದ ಐಕ್ ಸಿಮೆಂಟ್ ಪಾಡೊಂದುಲ್ಲೆರ್. ದಾದ ಪಂಡ ಅವು ಮಸ್ತ್ ಮಲ್ಲ ಉಂದಾದ್ ಪೋತುಂಡು ಬೆಂದ್ರು ಸೂ ಮಲ್ಪುನ. ಬೊಕ್ಕದ ರಡ್ಡ್ ಜನ ಉಲ್ಲೆರ್ ತೋಜಪ್ಪವೆ ಅಕ್ಲೆನ್ ಕೈತಲ್ ತೋಜಪ್ಪಂಡ ನೆರ್ಪೇರು ತುಲ ಉಲ್ಲೆರ್. ಟ್ಯಾಂಕಿದ ಕೆಲಸ ಮಲ್ತೊಂದುಲ್ಲೆರ್. ಅಂಚ ನೀರು ಚಾಲ್ ಮಲ್ತದಡ ನೆಟೆ ಒಂತೆ ಅಂಬಿ ಅಡ್ಪರ ಬಾಕಿ ಬರಿದ ನಾವು ಇನಿ ಬಯ್ಯಾಡ ಅಡ್ಪುಗ ಬಂದು ಕೋಡೆ ರಾತ್ರಿ ಆಂಡತೆ ಐಕ್ಕೋಸ್ಕರ ಎಂಕ್ಲೆನ ಜಾಲಿತ್ತೆ. ಪೂರ ಜನ ಒಂಜೊಂಜಿ ಕೆಲಸ ಮಲ್ತೊಂದು ಉಲ್ಲೇರು. ನಿಕುಲು ಕೇನೋಡು ಚೀರ್ದಾದ ಮಲ್ತೊಂದುಲ್ಲಾರ ಈ ಮೊಬೈಲ್ ಬಾತೊಂದು ತಿರ್ಗುವಾರ ಅಂದಿಜ್ಜಿ. ಯಾಲ್ನಾಲೆ ಪೈಂಟ್ ಕೊರ್ತು ಬತ್ತಂತಲೆ ಕೈಟ್ ಪೂರ ಮೀಟ್ ಪತ್ತದು ಏನ್ ಬೆಂದಿರ್ದಡೆ ಹೋದು ಅಲ್ಪದ ಪೂರ ಪೈಂಟ್ ಕೊರ್ತು ಬತ್ತೇನೆ. ಅಪ್ಪ ನೀನೆ ಪಾಂಡ್ ವೀಡಿಯೋ ಮಲ್ಪುಗ ಅಂದೆ. ದಾದ ಪಂಡ ಎಂಕುಲು ಎಂಕ್ಲೆ ಪೊಂಜೋಕ್ಲೆ ಪಂದ್ ಕುಲ್ಲಾರ ಉಡ್ಪುಜೇರು. ಪೊಪ್ಪ ಲತೆ ಅಮ್ಮಲ ದುಂಬುಡ್ದು ಬೊಕ್ಕಲ ಇಲ್ಲಿ ಹಿಡ್ದು ಬೊಕ್ಕಲ ಪಂಡ ಆಂಜೋಕುಲ್ಲೆ ಕಲ ಎಂಕ್ಲೆ ಕೆಲ ಕೆಲಸ ಮಲ್ಪುನ ಕಲ್ಪದ್ ಕೊಡ್ತೀರ. ಅಂಚದ ಎಂಕ್ಲೆಗಿತ್ತೆ ಓಲ್ಲ ಓಲ್ಲ ಪೋಂಡಿದ್ದೆ ಬೊಂಬಾಯ್ದು ಬತ್ತದು ಅಲ್ಲ ಎಂಕ್ಲೆಗ್ ದಾಲ ಒಂದು ಆಪುಜಿ. ದಾದ ಪಂಡ ಪಂಡ ಒಂಚೂರು ಸಾಕಾಪುಂಡು ಆತತ್ತಂದೆ. ಬೊಕ್ಕ ಎಂಕುಲು ಒಯ್ಕ್ಲ ಪಿರ ಜಾರ್ಜ ಕೆಲಸ ಅವು ಕೆಲಸ ಇತ್ತನ್ನಲ್ಲ ಮಲ್ಪ. ಕೋಡೆಲ ಅಂತೆ ಟರ್ಪಾಲ್ ಪೂರ ದೆಪ್ಪುನ ಇತ್ತನೆ ಅವು ಪೂರ ಕೆಲಸ ಎಂಕುಲೆ ಮಲ್ತನೆ ಇಲ್ಲದಕ್ಕಲೆ ಪಿದಾಯ್ದು ಎಂಕುಲು ಜನ ಪನ್ಪುಜತೆ. ಅಂಚ ಕೇಯ್ತ ಕೆಲಸ ಇತ್ತಂಡಲ ಆತೆ ಹೆಚ್ಚು ಎಂಕುಲು ಪನ್ಪುಜ ಪಿದಾಯ್ದು ಪಂಡಲ ಒಂಜಿ ರಡ್ಡ್ ಜನ ಜನ ಮಾತ್ರ. ಬೊಕ್ಕ ಪೂರ ಎಂಕುಲೆ ಜಪ್ಪುನ ಇಲ್ಲದಕ್ಕಲೆ. ಅಂಚ ಅವಕ್ಕ ಪಂಡ್ರ ಖುಷಿ ಆಂಡ್ ಖುಷಿ ಆಪುಂಡು ಎಂಕ್ಲೆ. ದಾದ ಪಂಡ ಎಂಕ್ಲೆ ಎಂಕುಲೆ ಸೇರ್ದು ಇಲ್ಲದಕ್ಲೆ ಸೇರ್ದು ಏನಲ್ಲ ಕೆಲಸ ಒಟ್ಟಿಗೆ ಅದು ಮಲ್ಪತ ಪಂದ್. ಅಂಚ ತುಲೆಂದು ಎಂಕ್ಲೆನ ಎಂಕ್ಲೆನ ಇಲ್ಲದಾಕ್ಲೆ ಕೊಡ್ತಾನ ಪೈಂಟ್ ಎಂಚ ಆತನ ಪಂದ್ ಕಮೆಂಟ್ ಮಲ್ತ್ ಪನ್ಲೆ ಎಂಕ್. ಸರಿ ತೋಜ ಪಾರಾಪುಜಿ. ಬೊಕ ಅಲ್ಪ ಅಲ್ಪ ಬಾಜನ ಪೂರ ದೀತ ದಾದ ಪಂಡ ಪೂರ ದೆಕ್ಕದ್ ಪಾಡ್ದನ ಎಲ್ಲಂಜಿ ಬೋಡತೆ. ಅಂಚ ಸಮ್ಮಲೆಲ್ಲ ಅರುವತ್ತೆಲ್ಲ ಟ್ಯಾಂಕಿ ದೆಕ್ಕ ನಲ್ಪುಲ್ಲೇರು. ಉದೇನ್ ಪೂರ ಮೂಲು ಪಾಡ್ದ ದೊಂಪದ ಮೆ ಪಂಡಿ ಬೊಕ್ಕ ನಿಕ್ಲೆಲ್ಲ ಗೊತ್ತುಂಡೆ ಕೆಲಸ ಒಂತೆ ನಿಮ್ಮಿಪ್ಪುಜಿ ಮಲ್ತನಾತ್ ಕಮ್ಮಿ. ದಾದ ಪಂಡ ಪಿದಾಯ್ದಲ್ಲ ತೂವನೋಡ ಆಪುಂಡು ಹಾಲ್ದ ಅವು ಒಂದೊಂದು ಪೂರ ಕೆಲಸ ಇಪ್ಪುಂಡತೆ ಅವುಲ. ಬೊಕ್ಕ ಎಂಕ್ ಏರ್ಲ ವೀಡಿಯೋ ಮಲ್ಪುನಕಲ್ಲ ಇಜ್ಜಿ. ದಾದ ಪಂಡ ಒರಿ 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 ಒಂಜಿ ಕೆಲಸ ಉಡುಪಿರತೆ. ಅಪ್ಪ ನಿಕ್ಲೆ ಡೀಟೇಲ್ ಅದು ಎಂಕ್ ತೋಜ ಪಾರ ಆಪುಜಿ. ಯಾನೆ ವೀಡಿಯೋ ಮಲ್ಪೊಡು ಅಟ್ಲೀಸ್ಟ್ ಯಾನ್ ಕೆಲಸ ಮಲ್ಪುನಾಗಲ್ಲ ಯಾನೆ ವೀಡಿಯೋ ಮಲ್ಪೊಡು ಯಾನೆ ಪಾತೆರಡತೆ. ಅಂಚ ಐಕ್ ಎಂಕಲ ಒಂಜಿ ಖುಷಿ ಆಪುಂಡು ಅದು ಒಂಜಿ ವೀಡಿಯೋ ಎಂಕ್ಲೆನಿಲ್ಲದ ಪೈಂಟ್ ದಾವಡು ಏನೆಲ್ಲ ಮಲ್ಪೊಡು ಬಾರಿ ಆಸೆ ಇತ್ತು. ನಾಂಡ ಪೈಂಟ್ ದುಂಬೆ ಕೊರ್ದಾತನ ಎಂಕ್ಲು ಬೊಂಬಾಯ್ಡ್ ಬರೋದು ಒಂತ ಒಂತೆ ಒರಿದಿನ ಕೊರ್ನಿ ಇಲ್ಲ ಅಮ್ಮಲ ಪೈಂಟ್ ಕೊರ್ದಾತನ ನಮ್ಮನೆ ಕೊರ್ನಿ ಬಾಕಿಲ್ ತೋಜಪಾಯ ತುಲೆ ಎಂಕ್ಲೆನ ಪೈಂಟರ್ ಅಮ್ಮ ಎಂಚ ಆಪುಂಡಿ ಅಮ್ಮ ಪೈಂಟ್ ಕೊರ್ರ
ಖುಷಿ ಆಪುಂಡು.
ಖುಷಿ ಆಪುಂಡು ಎಂಚ. ಆ ಫ್ರೆಂಡ್ಸ್ ಯಾನ್ಲ ನನ್ನ ಬಾಕಿ ಬರಿದಂಡೆ ಬಾತ್ರೂಮ್ ಪೂರ ಕೊರ್ರೊಂಡತೆ ಅವು ಯಾನೊಂಚೂರು ನೀರು ಪಾಡ್ದೆಕ್ಕೆ ಅಲ್ಪ ಒಂಚೂರು ಉಣ್ಗಾಡ ಪಂದ್ ಬುಡ್ದು ಬೈದನು. ಅಪಗ ಐತೆ ಡೇಟ್ ಒಂಜಿ ವೀಡಿಯೋ ಮಲ್ತೇನೆ ತುಕ ಬಯ್ಯ ಮುಟ್ಟೆ ಈನ ಆಪುಂಡಿನಿ ವೀಡಿಯೋ ಮಲ್ತೊಂದು ಪೋಯಿ ನಮ.
ಒಂಜೇ ಕಡೆ ಟಪ್ಪುನು. ಎಂಕ್ಲೆನ ಫಸ್ಟ್ ಬಿನ್ನೇರ್ ಬತ್ತೇನು ಮದ್ಮೆಗ್.
ಎಲ್ಲ ಬೇಗ.
ಎಂಕ್ಲೆನ ಅರ್ಧ ಕೆಲಸ ಆಂಡ್, ಅರ್ಧ ಮುಕ್ಕಾಲು ಕೆಲಸ ಆಂಡ್. ಸಾಮ್ಯ ಅಂದಕ್ಲೆನ ಪೂರ ವಸ್ತುಲ್ ಪೂರ ಬತ್ತದ ಮೂಲು ಬೂರ್ದುಂಡು. ಏಪ ಪಾಡ್ವೆರ್ ಗೊತ್ತುಜ್ಜಿ. ಬಯ್ಯಾನಾಗ ಪಾಡ್ಗ ಆತನೆಲ್ಲ ಪಾಡ್ಗ ವಂಡೇರ್ ದಾಯೆ ಮಸ್ತ್ ದುಂಬತೆ ಐಕ್ಕೋಸ್ಕರ ಪೈಂಟ್ಲ ಆಂಡ್ ಪೂರ ತೂವೊಲಿ ನಿಕುಲು. ನನ್ನ ಸಾಮ್ಯನೊಂಜಿ ಪಾಂಡ ಆಂಡ್ ಒಂತೆ ಆರಾಮ್ ತಿಕ್ಕುಂಡು. ಐಡ್ದ್ ಬೊಕ್ಕ ದಾದ ಪಂಡ ಅವೇ ಇನಿತ್ತ ಒಂಜಿ ದಿನಚರಿದ ಲೆಕ್ಕ ಒಂಚು ಚೂರು ಚುಚೂರು ಚುಚೂರು ವೀಡಿಯೋ ಮಲ್ತಾತೆ. ಎಂಚ ಆತೆ ಪಂದ್ ಎಂಕೆ ಗೊತ್ತಾಂದಿಜ್ಜಿ, ಪುರ್ಸೊತ್ತುಂದಿಜ್ಜಿ, ಒಂಜಿ ಗಳಿಗೆ ಪುರ್ಸೊತ್ತಿಜ್ಜಿ ಇತ್ತೆ. ಹಾಂ ರಾಂಡ್ ಎಂಕ್ಲೇನ ಇಲ್ಲಡೆ ಫಸ್ಟ್ ಬಿನ್ನೇರು ಬೈದೇರು. ಬೋನಿ ಬೋನಿ ಅಣ್ಣನ ಮದ್ಮೆಗ್ ಬಿನ್ನೇರು ಬಿನ್ನೇರು ಬೈದೇನು ಬಿನ್ನೇರು ಎಂಚಾಪು ನೆಕ್ಸ್ಟ್ ಪಲ್ಲನೆ ಮದ್ಮೆ ಪೂರ ರೆಡಿ ಮಲ್ತದೆ ಎಂಚಾಪುಂಡು ಖುಷಿ ಆಪುಂಡೆ. ಅನ್ನೆ ಕಪ್ಪು ಕಪ್ಪು ಆತೀರು ಇದು ಬೆಂದು ಬೆಂದು ದನ್ನನ ಮದ್ಮೆಗೆ ಎಂಚ. ಅಮ್ಮೊರ್ತಿ ಅಂಬಿ ಅಡ್ತೊಂದುಲ್ಲೆರ್ ಅಂಬಿ ಕೋಡೆ ಅಂತ ಅರ್ಥ ಕೋ ಪಂದಿತ್ತತೆ. ಇತ್ತೆ ಕೂಡ ಒಂದು ರಡ್ಡ್ ದಿನದ ಕಂಟಿನ್ಯೂ ವೀಡಿಯೋ ಪೋವೊಂದುಂಡು ಅಂಚ. ಆ ಫ್ರೆಂಡ್ಸ್ ತುಕ ಎಲ್ಲಿಯ ವೀಡಿಯೋ ಮಲ್ತನು ನಿಕ್ಲೆಗ್ಲಾ ಒಂಜಿ ಮದ್ಮೆದಿಲ್ಲದ ಕೆಲಸ ಚುಚೂರು ಚುಚೂರು ಐನಡ ಆಯೇ ತಾಪುಂಡು ಆತೆ ಅಂತ ಜಪ್ಪದು ಬುಡಿಯೆ. ಇನ್ನಿತ ಇಲ್ಲೇ ವೀಡಿಯೋ ನೀಡಗೆ ಎಂಡ್ ಮಲ್ಪೆ. ನೆಕ್ಸ್ಟ್ the video ತಿಕ್ಕು ಒಂಜಿ ವೀಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರೆಗ್ಲ ಬಾಯ್ ಬಾಯ್.